ಪೂಜ್ಯಾಯ ರಾಘವೇಂದ್ರಾಯ ಸತ್ಯಧರ್ಮರತಾಯ ಚ ಭಜತಾಂ ಕಲ್ಪವೃಕ್ಷಾಯ ನಮತಾಂ ಕಾಮಧೇನುವೆ ದುರ್ವಾದಿದ್ವಾಂತರವಯೇ ವೈಷ್ಣವೇಂದಿ ವರೇಂದವೇ ಶ್ರೀ ರಾಘವೇಂದ್ರ ಗುರವೇ ನಮೋ ಅತ್ಯಂತ ದಯಾಳವೇ. ಎಲ್ರಿಗೂ ನಮಸ್ಕಾರ. ರಾಯರ ಆರಾಧನೆ ಯೂಟ್ಯೂಬ್ ಚಾನಲ್ಗೆ ತಮ್ಮೆಲ್ಲರಿಗೂ ಆತ್ಮೀಯವಾದ ಸ್ವಾಗತ. ಇವತ್ತು ಕೆಲವೊಂದು ರಾಯರು ಭಕ್ತರಿಗೆ ರಾಯರು ಮೃತಿಕೆ ಬಗ್ಗೆ ತಿಳಿದೇ ಇರುವಂತಹ ಸಂಗತಿಗಳನ್ನ ತಿಳಿಸ್ಕೊಡೋಣ ಅಂತ ಅಂದ್ಬಿಟ್ಟು ಈ ವಿಡಿಯೋ ಮಾಡ್ತಾ ಇದ್ದೀನಿ. ಕೆಲವೊಬ್ಬರಿಗೆ ತಿಳಿದಿದೆ ರಾಯರು ಮೃತಿಕೆ ಅಂದ್ರೇನು, ಅದ್ರ ಪವಾಡ ಏನು ಅಂತ ಅನ್ನೋದು ಕೆಲವೊಬ್ಬ ರಾಯರು ಭಕ್ತರಿಗೆ ಗೊತ್ತಿದೆ. ಬಟ್ ಕೆಲವೊಂದಷ್ಟು ರಾಯರು ಭಕ್ತರು ಏನು ಅನ್ಕೊಂಡ್ಬಿಟ್ಟಿದ್ದಾರೆ ಅಂತಂದರೆ, ರಾಯರು ಮೃತಿಕೆ ಅಂತಂದರೆ ರಾಯರು ಬೃಂದಾವನಸ್ಥರು ಆಗುವಂತಹ ಸಂದರ್ಭದಲ್ಲಿ ಆ ಒಂದು ಬೃಂದಾವನದಲ್ಲಿ ಇರುವಂತಹ ಒಂದು ಮೃತಿಕೆನ ಕೊಡ್ತಾರೆ ಅನ್ನೋ ಒಂದು ಕಲ್ಪನೆಯಲ್ಲಿ ಇದ್ದಾರೆ. ಅಂದರೆ ಆ ಥರ ತಿಳ್ಕೊಂಡಿದ್ದಾರೆ ಕೆಲವೊಂದು ಭಕ್ತರು. ಇವನ್ ನಾನು ಕೂಡ ಅಷ್ಟೇ, ರಾಯರು ಮೃತಿಕೆ ಬಗ್ಗೆ ತಿಳ್ಕೊಳ್ಳೋಕ್ಕೂ ಮುಂಚೆ ನಾನು ಅದನ್ನೇ ಅಂತ ಅಂದ್ಕೊಂಡಿದ್ದೆ. ಆ ರಾಯರು ಬೃಂದಾವನಸ್ಥರು ಆಗಿರ್ತಾರಲ್ವ, ರಾಯರು ಆ ಬೃಂದಾವನದಲ್ಲಿರುವಂತಹ ಒಂದು ಮೃತಿಕೆನ ಕೊಡ್ತಾರೆ ಅನ್ನೋ ಒಂದು ಕಲ್ಪನೆಯಲ್ಲಿ ತಿಳ್ಕೊಂಡು ನಾನಿದ್ದೆ. ಆ ಮೃತಿಕೆ ಬಗ್ಗೆ ತಿಳ್ಕೊಳ್ದೇ ಇದ್ದಂಥ ಸಂದರ್ಭದಲ್ಲಿ ಇವನ್ ನನಗೂ ಹಾಗೆ ಹೀಗೇನೆ ಏನೋ ಒಂದು ಇದರಲ್ಲಿ ಯಾರೋ ಒಬ್ಬರು ನನ್ನನ್ನು ಕೇಳಿದರು, ರಾಯರು ಬೃಂದಾವನದಲ್ಲಿರುವಂತಹ ಒಂದು ಇದನ್ನ ಮೃತಿಕೆನ ಕೊಡ್ತಾರಂತೆ ಹೌದಾ ಅಂತ ಅಂದ್ಬಿಟ್ಟು. ಆ್ಯಕ್ಚುಲಿ ರಾಯರು ಬೃಂದಾವನದಲ್ಲಿರುವಂತಹ ಒಂದು ಮೃತಿಕೆ ಅಂತಂದರೆ ಹೌದು, ಬೃಂದಾವನದ ಮೇಲಿಟ್ಟು ಕೊಡ್ತಾರೆ, ಇಲ್ಲ ಅಂತ ಹೇಳ್ತಿಲ್ಲ. ಬಟ್ ಕೆಲವೊಂದು ರಾಯರು ಭಕ್ತರಿಗೆ ಗೊತ್ತಿಲ್ಲ, ಆ ಒಂದು ಗೊತ್ತಿಲ್ಲದೆ ಇರೋರಿಗೆ ಈ ಒಂದು ವಿಡಿಯೋ ಮೂಲಕ ಇದು ಯಾವ ಥರ ಸಿಗುತ್ತೆ ಅನ್ನೋದನ್ನು ತಿಳಿಸ್ಕೊಡೋಣ ಅಂತ ಅಂದ್ಬಿಟ್ಟು ಈ ವಿಡಿಯೋ ಮಾಡ್ತಾ ಇದ್ದೀನಿ. ಆ್ಯಕ್ಚುಲಾಗಿ ಪ್ರತಿ ವರ್ಷವೂ ಕೂಡ ಆಷಾಢ ಮಾಸದ ಹುಣ್ಣಿಮೆ ದಿನದಂದು ಶ್ರೀಪಾದಂಗಳರವರು ರಾಯರು ಮಠದಲ್ಲಿರುವಂತಹ ಒಂದು ತುಳಸಿ ಬೃಂದಾವನದಲ್ಲಿ ಮೃತಿಕಾ ಸಂಗ್ರಹಣೆ ಮಾಡಿ ರಾಯರು ಬೃಂದಾವನದ ಮೇಲಿಟ್ಟು ಅದನ್ನು ಬಂದ ಭಕ್ತಾದಿಗಳಿಗೆ ರಾಯರು ಮೃತಿಕೆ ಪ್ರಸಾದನ ಕೊಡ್ತಾರೆ. ಈವನ್ ನೀವು ಈ ಒಂದು ಆಷಾಢದಲ್ಲಿ, ಆಷಾಢ ಲಾಸ್ಟ್ ಯಾವಾಗ ಹೋಯ್ತಲ್ವ ಈ ಇಯರ್ದು, ಆವಾಗಲೂ ಕೂಡ ನೀವು ನೋಡಿರ್ಬೋದು. ಸ್ವತಃ ಶ್ರೀ ಸುಬುಧೇಂದ್ರ ತೀರ್ಥರನೇ ರಾಯರು ಅಂದರೆ ಮಂತ್ರಾಲಯದಲ್ಲಿ ಒಂದು ತುಳಸಿ ವನ ಇದೆ. ಆ ಒಂದು ವಿಡಿಯೋ ನಾನು ಇಲ್ಲಿ ಸೈಡಲ್ಲಿ ಹಾಕಿರ್ತೀನಿ ನೋಡಿ. ಆ ಒಂದು ತುಳಸಿ ವನದಲ್ಲಿ ಆ ಒಂದು ತುಳಸಿ ಮಣ್ಣು ಏನಿರುತ್ತೆ, ಆ ತುಳಸಿ ಮಣ್ಣನ್ನು ಸಂಗ್ರಹ ಮಾಡಿ ಸ್ವತಃ ಶ್ರೀ ಪಾದಂಗಳರವರು ಏನು ಹೇಳ್ತಾರೆ, ಒಂದು ಇದರಲ್ಲಿ ಬೃಂದಾವನದ ಮೇಲಿಟ್ಟು ಒಂದು ವಿಧಿವಿಧಾನಗಳನ್ನು ಸಲ್ಲಿಸಿ ಅದಕ್ಕೆ ಪೂಜೆಗಳನ್ನ ಮಾಡಿ ಆ ಒಂದು ಮೃತಿಕ ಸಂಗ್ರಹಣೆ ಮಾಡಿ ಬೇಕಾದಂತಹ ಭಕ್ತಾದಿಗಳಿಗೆ ಆ ಒಂದು ಮೃತಿಕೆನ ಕೊಡ್ತಾ ಬಂದಿದ್ದಾರೆ ಇಲ್ಲಿವರೆಗೂ. ಕೆಲವೊಂದಷ್ಟು ಜನ ಅದೇ ಹಾಗೆ ಪಾಪ ನನ್ನ ಹಾಗೆ ತಿಳ್ಕೊಂಡಿದ್ರು. ಬಟ್ ಗೊತ್ತಿಲ್ಲದಿರೋರ್ಗೆ ಏನೂ ಮಾಡಲಿಕ್ಕೆ ಆಗೋದಿಲ್ಲ. ನಾನು ಅದೇ ಥರ ತಿಳ್ಕೊಂಡಿದ್ದೆ, ಇವಾಗ ನನಗೇನು ಮುಂಚೆನೇ ಗೊತ್ತಿರಲಿಲ್ಲ. ಆ ರೀತಿ ಸಂಗ್ರಹಣ ಮಾಡಿ ತುಳಸಿ ಗಿಡದಲ್ಲಿರುವಂತಹ ಒಂದು ಮಣ್ಣನ್ನು ಸಂಗ್ರಹಣೆ ಮಾಡಿ ರಾಯರು ಬೃಂದಾವನದ ಮೇಲಿಟ್ಟು ಆ ಒಂದು ಮೃತಿಕ ಸಂಗ್ರಹಣೆ ಮಾಡಿ ಕೊಡ್ತಾರೆ. ಈ ಒಂದು ಮೃತಿಕೆಗೆ ಎಷ್ಟು ಪ್ರಭಾವ ಇದೆ ಅಂತಂದರೆ, ಎಷ್ಟು ಪವಾಡಗಳು ನಡೆದಿದೆ ಅಂತಂದರೆ ಈ ಒಂದು ಮೃತಿಕೆಯಲ್ಲಿ ನಿಜವಾಗ್ಲೂ ಊಹಿಸ್ಕೊಳ್ಳೋಕ್ಕೆ ಸಾಧ್ಯ ಇಲ್ಲ. ವೈಜ್ಞಾನಿಕ ಲೋಕಕ್ಕೇ ಸವಾಲೊಡ್ಡೋ ಅಂತಹ ಪವಾಡಗಳು ಈ ಒಂದು ಮೃತಿಕೆನಲ್ಲಿ ನಡೆದಿದೆ. ಹಾಗೆ ಎಷ್ಟೋ ವಿಜ್ಞಾನಿಗಳು ಈ ಒಂದು ಮೃತಿಕೆನ ಇದನ್ನು ಇದು ಮಾಡೋಕ್ಕೆ ಹೋಗಿ ಸಾಧ್ಯ ಆಗ್ದೇ ಇದ್ದಾರೆ. ಈ ಒಂದು ಮೃತಿಕೆ ಪವಾಡನ ಮತ್ತು ಈ ಒಂದು ಮೃತಿಕೆ ಇದನ್ನು ಎಷ್ಟೋ ಜನ ಪರೀಕ್ಷಿಸಕ್ಕೆ ಹೋಗಿ ಅದಕ್ಕೆ ಏನು ಪ್ರತಿಫಲ ಸಿಗದೇನೆ ಸುಮ್ಮನಾಗಿರೋದು ಉಂಟು. ಈ ಒಂದು ಮೃತಿಕೆಗೆ ಅಷ್ಟು ಒಂದು ಪವರ್ ಇದೆ ಅಂತ ನಾನು ಹೇಳ್ತೀನಿ. ಯಾಕಂತಂದರೆ ನನ್ನ ಒಂದು ಜೀವನದಲ್ಲೂ ಕೂಡ ಕೆಲವೊಂದು ಘಟನೆಗಳು ನಡೆದಿದ್ದಾವೆ. ಆ ಒಂದು ಘಟನೆಗಳಲ್ಲಿ ಈ ಮೃತಿಕೆ ಪ್ರಭಾವ ತುಂಬಾ ಇದೆ. ಈಗಾಗಲೇ ನಾನು ಹಿಂದಿನ ವೀಡಿಯೋ ಯಾರಾದರೂ ನೋಡಿದ್ರಿ ಅಂತಂದರೆ, ಪ್ರೀವಿಯಸ್ ವೀಡಿಯೋ ಒಂದು 1 ಇಯರ್ ಬ್ಯಾಕ್ ಆ ಥರದ್ದು ಯಾವುದಾದ್ರೂ ವೀಡಿಯೋ ನೀವೇನಾದರೂ ನೋಡಿದ್ರಿ ಅಂತಂದರೆ ಆ ವಿಡಿಯೋದಲ್ಲಿ ನಾನು ಹೇಳಿದ್ದೀನಿ. ನನಗೆ ರಾಯರು ಫೋಟೋ ಬರೋದಕ್ಕಿಂತ ಮುಂಚೆ, ರಾಯರು ಪರಿಮಳ ಗ್ರಂಥ ಬರೋದಕ್ಕೆ ಮುಂಚೆ, ಬೃಂದಾವನ ಬರೋದಕ್ಕೆ ಮುಂಚೆ, ಎಲ್ಲ ಬರೋದಕ್ಕೂ ಮುಂಚೆ ಫಸ್ಟು ನನ್ನ ಕೈಗೆ ಬಂದು ಸೇರಿದ್ದು ಈ ಒಂದು ಮೃತಿಕೆ. ಇವತ್ತು ನಾನು ಏನು ಕೈಲಿ ಹಿಡ್ದಿದ್ದೀನಿ, ನಾನು ಈ ಮೃತಿಕೆ ನನ್ನ ಕೈಗೆ ಹೇಗೆ ಬಂದು ಸೇರ್ತೋ ಅದನ್ನು ನಾನು ಯಾರಿಗೂ ಕೊಟ್ಟಿಲ್ಲ. ಇವನ್ ಯಾರಾದರೂ ನನ್ನ ಹತ್ರ ಇವಾಗ ಕೇಳಿದ್ರು ಅಂತಂದರೆ ನಾನು ಏನು ತಂದು ಇಟ್ಕೊಂಡಿರ್ತೀನಿ ಆ ಒಂದು ಮೃತಿಕೆನ ಕೊಡ್ತೀನಿ. ಬಟ್ ಫಸ್ಟ್ ಟೈಮ್ ಏನು ನನ್ನ ಕೈಲಿ ಬಂದು ಮೃತಿಕೆ ಸೇರಿದೆ ಅದನ್ನು ಮಾತ್ರ ಇದುವರೆಗೂ ನಾನು ಯಾರಿಗೂ ಕೊಟ್ಟೂ ಇಲ್ಲ, ಯಾರಿಗೂ ಇದು ಮಾಡಲಿಲ್ಲ. ಬಟ್ ನಾನೇ ಇಟ್ಟು ಅದನ್ನು ಪೂಜೆ ಮಾಡ್ತಾ ಇದ್ದೀನಿ. ಈ ಒಂದು ಮೃತಿಕೆ ನನಗೆ ಫಸ್ಟ್ ಟೈಮ್ ಹೇಗೆ ಬಂದು ಸೇರ್ತು ಅಂತಂದರೆ, ಹೀಗೆ ಮನೆ ಅಂತಂದಮೇಲೆ, ಮನುಷ್ಯ ಅಂತಂದಮೇಲೆ ಕೆಲವೊಂದು ಆರೋಗ್ಯ ಸಮಸ್ಯೆಗಳು ಈ ಥರ ಎಲ್ಲ ಇರೋ ಅನ್ನೋದು ಒಂದು ಸಹಜ. ಹೀಗೆ ನಮ್ಮ ಫ್ಯಾಮಿಲಿನಲ್ಲಿ ಒಬ್ಬರಿಗೆ ಹುಷಾರಿಲ್ದಂಗೆ ಆಗುತ್ತೆ, ಒಬ್ಬರಿಗೆ ಹುಷಾರಿಲ್ದಂಗೆ ಆಗುತ್ತೆ. ಆ ಒಂದು ಹುಷಾರಿಲ್ಲದೆ ಇರುವಂಥ ಸಂದರ್ಭದಲ್ಲಿ ನಾವು ಹಾಸ್ಪಿಟಲ್ಗಳಿಗೆ ಹೋಗೋದು ಸಹಜ. ಅದೇ ರೀತಿ ಅವ್ರನ್ನ ನಾರ್ಮಲಾಗಿ ನಾವು ಪಾಪ ಕರ್ಕೊಂಡು ಹೋದ್ವಿ ಹಾಸ್ಪಿಟಲ್ಗೆ. ಆ ಒಂದು ಸಂದರ್ಭದಲ್ಲಿ ನಿಜವಾಗ್ಲೂ ಅವತ್ತು ನಡೆದಿರೋಂಥ ಇನ್ಸಿಡೆಂಟ್ಗಳು ನಾನು ಇವತ್ತು ಇಲ್ಲಿ ಶೇರ್ ಮಾಡ್ತೀನಿ ಅಂತ ನಿಜವಾಗ್ಲೂ ನಾನು ಅಂದ್ಕೊಂಡಿರಲಿಲ್ಲ. ನಾನು ಒಂದು ಕರ್ಕೊಂಡು ಹೋದಂತಹ ಸಂದರ್ಭದಲ್ಲಿ ಸುಮ್ಮನೆ ನಾರ್ಮಲಿ ಚೆಕಪ್ಗೆ ಅಂತ ತೋರಿಸ್ಕೊಂಬರೋಣ ಅಂತ ಕರ್ಕೊಂಡು ಹೋಗಿದ್ದು. ಕೆಲವೊಂದು ಟೆಸ್ಟ್ಗಳು ಹೇಳಿದಾಗ ಆ ಒಂದು ಕೆಲವೊಂದು ಟೆಸ್ಟ್ಗಳನ್ನ ನಾವು ಮಾಡಿಸಿದಾಗ ಆ ವ್ಯಕ್ತಿ ನಮ್ಮೊಟ್ಟಿಗೆ ಇನ್ನು ಸ್ವಲ್ಪ ದಿನಗಳ ಕಾಲ ಅಷ್ಟೇ ಬದುಕೋದು, ಎಲ್ಲ ಕೈ ಮೀರಿ ಹೋಗಿದೆ ಅನ್ನೋದು ತಿಳಿಯುತ್ತೆ. ಬಟ್ ಅದನ್ನು ತಿಳಿದಾಗ ನಾವು ಹಾಗೆ ಕುತ್ಕೊಳ್ಳೋಕ್ಕಂತೂ ಆಗಲ್ಲ, ಏನು ಟ್ರೀಟ್ಮೆಂಟ್ ಕೊಡಿಸ್ದೇನೆ ನಾವು ಹಾಗೆ ಬಿಟ್ಬಿಡೋದಕ್ಕೂ ಆಗಲ್ಲ, ಇಲ್ಲ ಏನು ಮಾಡೋದು ಅನ್ನೋದು ನಿಜವಾಗ್ಲೂ ನಮಗೆ ಗೊತ್ತಾಗ್ತಾ ಇರಲಿಲ್ಲ. ಎಷ್ಟೋ ಡಾಕ್ಟರ್ಸ್ಗಳು ಸಜೆಸ್ಟ್ ಮಾಡಿದ್ರು, ಬೇಡ, ಸುಮ್ಮನೆ ದುಡ್ಡು ವೇಸ್ಟ್ ಮಾಡ್ಕೊಬೇಡಿ, ನೀವು ನಾವು ನೋವಿಗೆ ಟ್ಯಾಬ್ಲೆಟ್ ಕೊಡ್ತೀವಿ, ಇರೋಷ್ಟು ದಿನ ಚೆನ್ನಾಗಿ ನೋಡ್ಕೊಳ್ಳಿ, ಖುಷಿ ಖುಷಿಯಿಂದ ನೋಡ್ಕೊಳ್ಳಿ, ಬಟ್ ಟ್ರೀಟ್ಮೆಂಟ್ ಕೊಡಿಸಿ, ನೀವು ಚಿಕ್ಕವರಿದ್ದೀರಾ, ದುಡ್ಡುಗಳನ್ನ ವೇಸ್ಟ್ ಮಾಡ್ಕೊಬೇಡಿ, ಆ ಥರ ಈ ಥರ ಅಂತೇಳಿ ಎಲ್ಲ ಡಾಕ್ಟರ್ಸು ಸಜೆಸ್ಟ್ ಮಾಡಿದ್ರು. ಬಟ್ ನಾವೂ ಕೂಡ ಮಕ್ಕಳಾದವರು ಹಾಗೆ ಇರಬಾರ್ದಲ್ಲ. ಇವಾಗ ಒಂದು ವ್ಯಕ್ತಿಗೆ ಆ ಥರ ಆಗಿದೆ ಅಂತ ಗೊತ್ತಾದ್ಮೇಲೆ ನಾವು ಸುಮ್ಮನೆ ಕೂತ್ಕೊಳ್ಳೋದಂತೂ ತಪ್ಪು. ಏನೂ ಮುಂದುವರಿದೇ ಇದ್ದರೆ ಅದು ತಪ್ಪಾಗುತ್ತೆ. ಮತ್ತು ಇನ್ನೊಂದು, ಹಣೆ ಬರಹ ಗಟ್ಟಿ ಇದ್ದು ಆಯಸ್ ಗಟ್ಟಿ ಇತ್ತು ಅಂತಂದರೆ ಯಾವ ಡಾಕ್ಟ್ರ್ ಕೈಲೂ ಏನೂ ಮಾಡಲಿಕ್ಕಾಗಲ್ಲ, ಏನೂ ಇದಿರಲ್ಲ. ಆಯಸ್ಸೊಂದು ಗಟ್ಟಿ ಇತ್ತು ಅಂತಂದರೆ ಹೇಗಿದ್ರೂ ಬದುಕು ಉಳಿದು ಬಿಡ್ತಾರೆ ಅನ್ನೋ ಒಂದು ಇದರಲ್ಲಿ, ಆ ಒಂದು ಧೈರ್ಯದಲ್ಲಿ ನಾವು ಮುಂದುವರೆದ್ವಿ. ನೆಕ್ಸ್ಟ್ ಸ್ಟೆಪ್ಗೆ ಫರ್ದರ್ ಟ್ರೀಟ್ಮೆಂಟ್ ಏನಿದೆ ಅದನ್ನು ಕೊಡ್ಸೋಣ ಅಂತ ಅಂದ್ಬಿಟ್ಟು ಮುಂದುವರೆದ್ವಿ. ಮುಂದುವರೆದಂತಹ ಸಂದರ್ಭದಲ್ಲಿ ಹೀಗೆ ಹಾಸ್ಪಿಟಲ್ ಬೆಡ್ ಮೇಲೆ ಏನು ಕೂತಿರ್ತಾರೆ ಅವ್ರಕಿನ್ನ ಹತ್ತರಷ್ಟು ನೋವು ಅವ್ರ ಪಕ್ಕ ಏನು ಕೂತಿರ್ತೀವಿ ನಾವುಗಳು ಅನುಭವಿಸ್ತಾ ಇರ್ತೀವಿ. ಅದೇ ರೀತಿ ಆ ಥರ ಕೂತಿರುವಂತಹ ಸಂದರ್ಭದಲ್ಲಿ ನಮ್ಮ ಮನೆಯವರಿಗೆ ಈಗ ನೈಟೆಲ್ಲ ನಿದ್ದೆ ಬರ್ತಿರ್ಲಿಲ್ಲ, ಯೋಚನೆ ಅಲ್ವಾ ಅವರಿಗೂ. ತನ್ನ ಹೆತ್ತ ತಾಯಿನ ನಾವು ಇದು ಕಳ್ಕೊತೀವಿ ಅನ್ನೋ ಒಂದು ಸಂದರ್ಭದಲ್ಲಿ ಅದೊಂದು ಯೋಚನೆ ಅನ್ನೋದು ಬಂದೇ ಬರುತ್ತೆ. ಆ ಒಂದು ಸಂದರ್ಭದಲ್ಲಿ ಒಂದು ರೀಲ್ನ ನನಗೆ ಶೇರ್ ಮಾಡಿದ್ರು. ಅದು ಬಂದು ಮೃತಿಕೆ ಬಗ್ಗೆ ಆಗಿರುತ್ತೆ. ಅಲ್ಲಿವರೆಗೂ ನನಗೆ ಮೃತಿಕೆ ಅಂದರೆ ಏನು ಅಂತ ಗೊತ್ತಿರಲಿಲ್ಲ, ಮೃತಿಕೆ ಅನ್ನೋ ಹೆಸರು ಸಹ ನಾನು ಕೇಳಿರಲಿಲ್ಲ. ಅವ್ರು ಕಳ್ಸಾದ್ಮೇಲೆ ನಾನು ಏನು ಹೇಗೆ ಅಂತ ಅಂದ್ಬಿಟ್ಟು ಮತ್ತೆ ಅವ್ರನ್ನೇ ಪ್ರಶ್ನೆ ಮಾಡಿದೆ. ರಾಘವೇಂದ್ರ ಸ್ವಾಮಿಗಳದ್ದು ಮೃತಿಕೆ ಅಂತ ಅದನ್ನು ಈ ಥರ ಅನಾರೋಗ್ಯ ಸಮಸ್ಯೆ ಇದ್ದವ್ರಿಗೆ ಕೊಟ್ಟರು ಅಂತಂದರೆ ಬದುಕ್ತಾರಂತೆ ಅನ್ನೋ ಒಂದು ಇದರಲ್ಲಿ ಪಾಪ ಹೇಳಿದ್ರು ಅವರು. ಆ ಒಂದು ಸಂದರ್ಭದಲ್ಲಿ ನಾನು ಕೂಡ ಏನು ಮಾಡಿದೆ, ಕೆಲವೊಂದು ಮಠಗಳಲ್ಲಿ ಕೇಳಿದೆ, ಮತ್ತು ಹಾಗೆಯೇ ಈ ಸೋಷಿಯಲ್ ಮೀಡ್ಯಾದಲ್ಲಿ ರಾಯರು ಭಕ್ತರು ಏನು ಇರ್ತಾರೆ, ಸ್ವಲ್ಪ ಫೇಮಸ್ ಆಗಿರೋರು, ಪೂಜೆ ಮಾಡ್ತಿರೋರು, ಅವರಿಗೆಲ್ಲ ಮೆಸೇಜ್ ಮಾಡಿದೆ. ಬಟ್ ಯಾರೂ ಕೂಡ ನನಗೆ ರಿಪ್ಲೈ ಮಾಡಿರಲಿಲ್ಲ. ಮತ್ತು ಕೆಲವೊಂದು ಮಠಗಳಲ್ಲೂ ಸಹ ನನಗೆ ಇದ್ರ ಬಗ್ಗೆ ಕೆಲವೊಂದು ಮಾಹಿತಿಗಳು ನನಗೆ ಸಿಕ್ಕಿರಲಿಲ್ಲ ಆ ಒಂದು ಸಂದರ್ಭದಲ್ಲಿ. ಆಮೇಲೆ ಸರಿ ಅಂತ ಅಂದ್ಬಿಟ್ಟು ನಾನೇನು ಮಾಡಿದೆ, ಏನೂ ಮಾಡಲಿಕ್ಕಾಗಲ್ಲ ಅಂತ ಅಂದ್ಬಿಟ್ಟು ನಿಯರ್ ನಮ್ಮ ಮನೆ ಹತ್ರನೇ NR colony ಮಠದಲ್ಲೂ ಹೋಗಿ ಕೇಳಿದೆ ನಾನು. ಹೇಗೆ ಏನು ಅನ್ನೋದು ನಿಜವಾಗ್ಲೂ ಗೊತ್ತಾಗಲಿಲ್ಲ. ಹೀಗೇನೆ ನಾನು ಏನಪ್ಪ ಮಾಡೋದು, ಈ ಥರ ಇದೆಯಲ್ವಾ, ರಾಯರು ಕಂಡುಬಿಟ್ರು ಅಂತಲೇ ಒಂದು ದೇವರು ಅನ್ನೋ ಒಂದು ಇದರಲ್ಲಿ ಪವಾಡ ಏನು ಬೇಕಾದರೂ ಆಗ್ಬಿಡ್ಬೋದಲ್ವಾ ಅನ್ನೋ ಒಂದು ಇದರಲ್ಲಿ ಹೀಗೇನೆ ನಾನು ಫೇಸ್ಬುಕ್ಕು ಸ್ಕ್ರೋಲ್ ಮಾಡ್ತಾ ಇರಬೇಕಾದ್ರೆ ಒಬ್ರದ್ದು ಇದೇ ಥರನೇ ಮೃತಿಕೆದೊಂದು ವಿಡಿಯೋ ಮಾಡಿ ಹಾಕಿದ್ರು. ಅವರು ಇಲ್ಲೇ ಸಾರಕ್ಕಿ ಹತ್ರ ಇರೋದು ಅಂದ್ಕೊತೀನಿ, ಏನೋ ಜಿಮ್ ಇಟ್ಟಿದ್ದಾರೆ. ಅವ್ರ ಹೆಸರು ಪಾಪ ಪ್ರಸನ್ನ ಅಂತ ಅಂದ್ಬಿಟ್ಟು ಜಿಮ್ ಇಟ್ಟಿದ್ದಾರೆ. ಅವ್ರಿಗೆ ನಿಜವಾಗ್ಲೂ ನಾನು thanks ಹೇಳಲಿಕ್ಕೆ ಇಷ್ಟಪಡ್ತೀನಿ. ಬಟ್ ನಾನು ಅವತ್ತು ಟ್ಯೂಸ್ಡೇ ಆಗಿತ್ತು, ಎಲ್ಲ ನಮ್ಮ ಕೈ ಮೀರಿ ಹೊಟ್ಟೋಗ್ಬಿಟ್ಟಿದೆ. ಬಟ್ ಲಾಸ್ಟ್ ಹೋಪು, ಏನೋ ದೇವ್ರ ಕೈ ಹಿಡಿತಾರೆ, ಏನೋ ಮಾಡ್ತಾರೆ ಅನ್ನೋ ಒಂದು ಇದರಲ್ಲಿ ನಾವು ಮೃತಿಕೆ ಬೇಕೇ ಬೇಕು ಅನ್ನೋ ಇದರಲ್ಲಿ ಎಲ್ಲ ಕಡೆ ಇದು ಮಾಡಿ ಹೇಗೋ ನಮಗೆ ಅದು ಸಿಗೋ ಅಂಥ ಸಂದರ್ಭ ಬಂತು. ಆ ಒಂದು ಸಂದರ್ಭ ಬಂದಾಗ ಏನಾಯಿತು ಅಂತಂದರೆ, ಟ್ಯೂಸ್ಡೇ ನಾನು ಅವ್ರಿಗೆ ಮಾರ್ನಿಂಗ್ ಒಂದು 11 o'clock ಹಾಗೆ ಕಾಲ್ ಮಾಡಿದೆ, 11-12 ಹಾಗೆ. ಬಟ್ ಅವ್ರು ಏನು ಹೇಳಿದ್ರು ಅಂತಂದರೆ, ಮೃತಿಕೆ ಏನೋ ಇದೆ ಅಮ್ಮ ನನ್ನ ಹತ್ರ, ಬಟ್ ಇವತ್ತು ನಾನು ನಾನ್ ವೆಜ್ ತಿಂದ್ಬಿಟ್ಟಿದ್ದೀನಿ, ನಾನು ಮುಟ್ಟಲ್ಲ, ಬಟ್ ನೀನು ಬೆಳಗ್ಗೆನೇ ನೀನು 5 ಗಂಟೆ 4 ಗಂಟೆಗೆ ಬಾಮ್ಮ, ನೀನು ನಾನು ಸ್ನಾನ ಮಾಡಿಬಿಟ್ಟು ನಿನಗೆ ಕೊಡ್ತೀನಿ ಅಂತ ಹೇಳಿದ್ರು.
ಸರಿ ಅಂತ ಅಂದ್ಬಿಟ್ಟು ನಾನೇನು ಮಾಡಿದೆ, ಇವಾಗ ಸರ್ ಅಟ್ಲೀಸ್ಟ್ ಹೋಗಲಿ ನೀವು ತಿಂದಿಲ್ಲ ಅಂತಂದರೆ ಎತ್ತಿಟ್ಬಿಟ್ಟಾದರೂ ಕೊಡಿ ಅಂತ ನಾನು ಕೇಳಿದೆ. ಇಲ್ಲ ಅಮ್ಮ, ನಾನು ತಿಂದ್ಬಿಟ್ಟಿದ್ದೀನಿ, ಮನೇಲಿ ಮಾಡಿಬಿಟ್ಟಿರ್ಬೇಕಾದ್ರೆ ನಾವು ದೇವ್ರ ಮನೆ ಓಪನ್ ಮಾಡಲ್ಲ ಅಂತ ಹೇಳಿದ್ರು. ಆ ಒಂದು ಸಂದರ್ಭದಲ್ಲಿ ಇನ್ನೇನು ಮಾಡೋಕ್ಕಾಗುತ್ತೆ, ರಾತ್ರಿ ಕಳೆದು ಬೆಳಗಾಗೋಷ್ಟರಲ್ಲಿ ಏನೂ ಆಗಲ್ಲ ಅಂತ ನಾವು ಅಂದ್ಕೊಂಡ್ವಿ. ಬಟ್ ಎಲ್ಲ ಆಗೇ ಹೋಯಿತು. ರಾತ್ರಿ ಕಳೆಯೋಷ್ಟರಲ್ಲೇ ಎಲ್ಲ ಮುಗ್ದೋಯ್ತು. ಆ ಒಂದು ಇದರಲ್ಲಿ ನಾನು ಹೇಳ್ದೆ, ಮನೆಯೆಲ್ಲ ಕ್ಲೀನಾಗಿ ಇಟ್ಕೊಳ್ಳಿ, ನಾನು ಮೃತಿಕೆ ತೊಗೊಂಬರ್ತೀನಿ, ಹಿಂಗೆ ಯಾರೋ ಕೊಡ್ತೀನಿ ಅಂತ ಹೇಳಿದ್ದಾರೆ ಅಂತ ಅಂದ್ಬಿಟ್ಟು ಹೇಳಿದಾಗ ಪಾಪ ಅವರೂ ಎಲ್ಲ ಇದು ಮಾಡಿಕೊಂಡ್ರು. ಬಟ್ ಮೃತಿಕೆ ನಮಗೆ ರಾತ್ರಿ ಕಳಿಯಬೇಕಾಗಿತ್ತು ಮಂಗಳವಾರ. ಬುಧವಾರ ಬೆಳಗ್ಗೆ ಒಂದು ಅರ್ಲಿ ಮಾರ್ನಿಂಗ್ 5 ಗಂಟೆ ಅಷ್ಟರಲ್ಲಿ ನಮ್ಮ ಕೈಗೆ ಸಿಗ್ತಾ ಇತ್ತು. ಆ ಒಂದು ಸಂದರ್ಭದಲ್ಲಿ ಏನಾಯಿತು ಅಂತಂದರೆ, ಆ ಒಂದು ಪ್ರಾಣ ಮಂಗಳವಾರ ನೈಟೇ ಹೊಟ್ಟೋಯ್ತು 8 ಗಂಟೆ ಅಷ್ಟರಲ್ಲಿ. ಬಟ್ ಈ ಒಂದು ಮೃತಿಕೆ ಆ ಒಂದು ಟೈಮ್ನಲ್ಲಿ ನನಗೆ ಸಿಗಲಿಲ್ಲ. ರಾಯರು ಪ್ರಸಾದ ಕೊಡ್ತಿದ್ದಾರೆ. ಈ ಒಂದು ಮೃತಿಕೆ ಆ ಒಂದು ಟೈಮ್ನಲ್ಲಿ ನನಗೆ ಸಿಗಲಿಲ್ಲ. ರಾಯರಿಗೂ ಗೊತ್ತಿತ್ತೇನೋ, ಇವ್ರು ಇಷ್ಟೊಂದು ನಂಬಿಕೆ ಇಟ್ಕೊಂಡು ನನ್ನ ಮೇಲೆ ಮೃತಿಕೆನ ತಗೊಳಕ್ಕೆ ಬರ್ತಾ ಇದ್ದಾರೆ, ಅದು ಅವ್ರ ಕೈಗೆ ಸೇರಿ ನನ್ನ ಕೈಲಿ ಆ ವ್ಯಕ್ತಿನ ಉಳ್ಸೋಕ್ಕಾಗಲಿಲ್ಲ ಅಂತಂದರೆ ನಾನು ಇವ್ರಿಗೆ ಮೋಸ ಮಾಡ್ದಂಗೆ ಆಗುತ್ತೆ ಅನ್ನೋ ಒಂದು ಇದರಲ್ಲಿ ರಾಯರು ಮೃತಿಕೆನ ಅವತ್ತಿನ ದಿನ ನನ್ನ ಕೈಗೆ ಸೇರಿಸ್ಲಿಲ್ಲ ಅಂತ ಅಂದ್ಕೊತೀನಿ ನಾನು. ಬಟ್ ಅದಾದಮೇಲೆ ಎಲ್ಲ ಮುಗೀತು. ಆ ಒಂದು ಇದರಲ್ಲಿ ನಾನು ಮತ್ತೆ ಅವ್ರನ್ನ ಮೃತಿಕೆ ಕೇಳೋಕ್ಕೆ ಹೋಗಿಲ್ಲ. ಮತ್ತು ನಮ್ಮನೇಲೂ ಕೂಡ ಸೂತ್ಕದ ವಾತಾವರಣ ಆಯಿತು, ಎಲ್ಲ ಬಿಟ್ಬಿಟ್ವಿ ನಾವು. ಅದಾದ ನಂತರ ನೆಕ್ಸ್ಟು ಇನ್ನೊಂದು 3-4 ಮಂತ್ಸ್ ಬಿಟ್ಟಾದಮೇಲೆ ಮತ್ತೆ ನಮ್ಮನೆಯಲ್ಲೇ ಇನ್ನೊಬ್ಬ ವ್ಯಕ್ತಿಗೆ ಸ್ವಲ್ಪ ಹುಷಾರಿಲ್ದಂಗೆ ಆಯಿತು. ಸೊ ನಾರ್ಮಲಿ ನಾನು ಕರ್ಕೊಂಡೋಗಿ ಹಾಸ್ಪಿಟಲ್ಗೆ ಅಡ್ಮಿಟ್ ಮಾಡಿದೆ. ಅಡ್ಮಿಟ್ ಮಾಡಾದಮೇಲೆ ಏನೋ ಸ್ವಲ್ಪ ಬ್ರೀತಿಂಗ್ ಪ್ರಾಬ್ಲಮ್ ಇದೆ, ಫೀವರ್ ಇದೆ ಅಂತ ಅಂದ್ಬಿಟ್ಟು ಅಡ್ಮಿಷನ್ ಮಾಡಿಕೊಂಡ್ರು. ಆ ಒಂದು ಅಡ್ಮಿಷನ್ ಮಾಡ್ಕೊಂಡಾದಮೇಲೆ ನಮ್ಮಮ್ಮನ ನಾನು ನೈಟು ಅವ್ರ ಹತ್ರ ಇರೋದಕ್ಕೆ ಬಿಟ್ಬಿಟ್ಟು ನಾನು ಮನೆಗೆ ಬಂದಿದ್ದೆ. ಯಾಕಂತಂದರೆ ಪೇಷಂಟ್ ಹತ್ರ ಯಾರಾದರೂ ಒಬ್ರು ಇರಬೇಕಲ್ವ, ಸೊ ಹಾಗಾಗಿ ನಾನು ಅವ್ರನ್ನ ಬಿಟ್ಬಿಟ್ಟು ನಾನು ಮನೆಗೆ ಬಂದಿದ್ದೆ. ಆ ಒಂದು ಸಂದರ್ಭದಲ್ಲಿ ಮಿಡ್ ನೈಟು ನಮ್ಮಮ್ಮ ನನಗೆ ಕಾಲ್ ಮಾಡಿದ್ರು, ರೇಖಾ ಹಿಂಗೆ ಉಸಿರಾಟಕ್ಕೆ ತುಂಬ ತೊಂದರೆ ಆಗಿಬಿಟ್ಟಿದೆ, ಇಮಿಡಿಯೇಟ್ ICUಗೆ ಹಾಕ್ಲೇಬೇಕಿದೆಯಂತೆ, ಆಕ್ಸಿಜನ್ ಕೊಡಲೇಬೇಕಿದೆಯಂತೆ, ವೆಂಟಿಲೇಟರ್ ಇಡಬೇಕಿದೆಯಂತೆ ಅಂತ ಅಂದ್ಬಿಟ್ಟು. ಸರಿ ಅಂತ ಅಂದ್ಬಿಟ್ಟು ನಮ್ಮ ಅಮ್ಮಂಗೆ ಅಷ್ಟು ಏನೂ ಗೊತ್ತಾಗಲ್ಲ. ಸರಿ ಅಂತ ಅಂದ್ಬಿಟ್ಟು ನಾನು ಮಿಡ್ ನೈಟೇ ನಾನು ಹಿಂದೆ ಮುಂದೆ ಏನೂ ನೋಡಲಿಲ್ಲ, ಒಬ್ಬಳೇ ನನ್ನ ಗಾಡಿ ಎತ್ಕೊಂಡು ಹೋದೆ ನಾನು. ಇವಾಗ ಏನೂ ಮಾಡಲಿಕ್ಕಾಗಲ್ಲ, ಅಲ್ಲಿ ಹಾಸ್ಪಿಟಲಲ್ಲಿ ಅಡ್ಮಿಟ್ ಮಾಡಿಬಿಟ್ಟಿದ್ದೀವಿ ಅಂತಂದರೆ ನಾವು ಅವ್ರು ಹೇಳ್ದಂಗೆ ಕೇಳಬೇಕಾಗಿರುತ್ತೆ. ಬಟ್ ಅವ್ರು ಹೇಳ್ದಂಗೆ ನಾವು ಕೇಳಲಿಲ್ಲ ಅಂತಂದರೆ ನಾವು ಒಂದು ಪ್ರಾಣದ ಜೊತೆ ಆಟ ಆಡ್ತಿದ್ದೀವಿ ಅನ್ನೋ ಒಂದು ಫೀಲಿಂಗ್ ನಮಗೆ ಬಂದುಬಿಡುತ್ತೆ. ಸೊ ಹಾಗಾಗಿ ನಾನೇನು ಮಾಡಿದೆ, ಮಿಡ್ ನೈಟಲ್ಲೇ ಹೋದೆ, ICUಗೆ ಹಾಕಿ. ಬಟ್ ಅವ್ರಿಗೆ ಇತ್ತು ಪ್ರಾಬ್ಲಮ್ ಇತ್ತು, ಸ್ವಲ್ಪ ಬ್ರೀತಿಂಗ್ ಪ್ರಾಬ್ಲಮ್ ಇತ್ತು. ಯಾಕಂತಂದರೆ ಲಂಗ್ಸಲ್ಲೆಲ್ಲ ತುಂಬ ನೀರು ತುಂಬಿಕೊಂಡು ಸ್ವಲ್ಪ ಪ್ರಾಬ್ಲಮ್ ಆಗಿತ್ತು. ಸೊ ಸರಿ ಅಂತ ಅಂದ್ಬಿಟ್ಟು ಕರ್ಕೊಂಡೋಗಿ ಅಡ್ಮಿಟ್ ಮಾಡಿದೆ, ICUಗೆ ಹಾಕ್ಸ್ದೆ ನಾನು ಮಿಡ್ ನೈಟೇ ಹೋಗಿ. ಸರಿ ಅಂದ್ಬಿಟ್ಟು ಅದು ಹಾಕ್ಸಾದ್ಮೇಲೆ ICUನಲ್ಲಿ 2 ಡೇಸ್ ಅಂತ ಹೇಳಿಬಿಟ್ಟು ನಮಗೆ ICUಗೆ ಇದು ಮಾಡಿದ್ದು. ಆ ಒಂದು ಹಾಸ್ಪಿಟಲ್ಗೆ ಹೆಸ್ರುಗಳನ್ನ ಹೇಳೋದು ಬೇಡ, 2 ಡೇಸ್ಗೆ ಅಂತ ನೋಡಿದ್ದು. ನೋಡಿದ್ರೆ 10 ಡೇಸು ತಳ್ಳಿಬಿಟ್ರು ICUನಲ್ಲಿ. ಈ ಕಡೆ 1 ಡೇಗೆ 35,000 ಆ ಥರ ಆಗ್ತಾಯಿದೆ. 10 ಡೇಸ್ ತಳ್ಳಿ ಆದಮೇಲೆ, 10 ಡೇಸ್ ತಳ್ಳಿ ಆದಮೇಲೆ ಡಾಕ್ಟ್ರುಗಳನ್ನ ನಾವು ಕೇಳ್ತಾ ಇದ್ದೀವಿ, ಏನಾಗಿದೆ ಏನು ಅಂತಂದ್ಬಿಟ್ಟು. ಇನ್ನೂ ಕ್ಲಿಯರ್ ಆಗ್ತಿಲ್ಲ ಅವ್ರಿಗೆ, ಲಂಗ್ಸಲ್ಲಿ ನೀರು ತುಂಬ್ಕೊಂಡಿರೋದು ಹೊರಗೆ ಬರ್ತಿಲ್ಲ, ಸ್ವಲ್ಪ ಕ್ರಿಟಿಕಲ್ ಕಂಡೀಷನ್ ಇದೆ, ಸ್ವಲ್ಪ ಸೀರಿಯಸ್ ಇದೆ ಮ್ಯಾಟ್ರು, ನೀವು ಕೂಡ ಯಾವುದೇ ಹೋಪ್ ಇಟ್ಕೊಬೇಡಿ ಅಂತ ಹೇಳ್ತಿದ್ದಾರೆ. ನಮಗೆ ಏನಪ್ಪ ಮಾಡೋದು ಅನ್ನೋದು ಕೂಡ ಗೊತ್ತಾಗ್ತಿಲ್ಲ. ಇವಾಗ ತಾನೇ ಒಬ್ಬ ವ್ಯಕ್ತಿನ ಕಳ್ಕೊಂಡು ಇನ್ನು ಆ ನೋವಿಂದನೇ ನಾವು ಹೊರಗೆ ಬಂದಿಲ್ಲ, ಇವಾಗ ಇನ್ನೊಂದಪ್ಪ ಅನ್ಸೋಷ್ಟು ಭಯ ಆಗೋಯ್ತು. ಯಾಕಂತಂದ್ರೆ ಈಗಲೂ ಕೂಡ ನೀವು ನಂಬ್ತಿರೋ ಬಿಡ್ತಿರೋ ಸಾವು ಅಂದರೆ ಭಯ ಅನ್ನೋ ಥರ ಆಗ್ಬಿಟ್ಟಿದೆ ನನಗಂತೂ. ಆ ಥರ ಒಂದು ಸಿಚುಯೇಷನ್ ಇತ್ತು. ಸೊ ಆ ಟೈಮಲ್ಲಿ ಏನಪ್ಪ ಮಾಡೋದು ಅನ್ನೋ ಒಂದು ಇದರಲ್ಲಿ ಮತ್ತೆ ನನಗೆ ನೆನಪಿಗೆ ಬಂದಿದ್ದು ಈ ಮೃತಿಕೆ. ಈ ಒಂದು ಮೃತಿಕೆನ ಅವತ್ತು ನಾನು ಕೇಳಿದ್ದೆ ಅಲ್ವಾ, ಸರಿ ಅಂತಂದ್ಬಿಟ್ಟು ಅವ್ರನ್ನಂತೂ ನನ್ನ ಕೈಲಿ ತೊಗೊಂಬಂದು ಉಳಿಸ್ಕೊಳ್ಳಿಕ್ಕೆ ಆಗಲಿಲ್ಲ, ಅಟ್ಲೀಸ್ಟ್ ಈ ವ್ಯಕ್ತಿನಾದರೂ ಉಳಿಸ್ಕೊಳ್ಳೋಣ ಟೈಮ್ ಇರಬೇಕಾದ್ರೆ ಅನ್ನೋ ಒಂದು ಸಿಚುಯೇಷನಲ್ಲಿ ಮತ್ತೆ ನಾನು ಅವ್ರ ನಂಬರ್ ಇಟ್ಕೊಂಡಿದ್ದೆ. ಮತ್ತೆ ಅವ್ರಿಗೆ ಕಾಲ್ ಮಾಡಿದೆ ನಾನು, ಸರ್ ಈ ಥರ ಹಿಂಗಾಗಿದೆ, ಮೃತಿಕೆ ಕೊಡ್ತೀರಾ ನನಗೆ ಅಂತಂದ್ಬಿಟ್ಟು. ಅವರು ಕೊಡ್ತೀನಿ ಬಾಮ್ಮ ಅಂತಂದರು. ನಾನು ಇಮಿಡಿಯೇಟ್ ಹೋಗಿ ನಾನು ಈಸ್ಕೊಂಬಂದು ಈ ಮೃತಿಕೆನ ನಾನು ICUನಲ್ಲಿರುವಂಥ ವ್ಯಕ್ತಿಗೆ ನಾನು ಕೊಡೋಕ್ಕೆ ಸ್ಟಾರ್ಟ್ ಮಾಡಿದೆ. ಪ್ರತಿದಿನವೂ ಕೊಡ್ತಾ ಇದ್ದೆ ನಾನು. ಆ ಒಂದು ಕೊಡುವಂತಹ ಸಂದರ್ಭದಲ್ಲಿ ಅವ್ರ ಕಂಡೀಷನ್ ಅಂತೂ ನಿಜವಾಗ್ಲೂ ತುಂಬ ಅಂದರೆ ತುಂಬಾ ಕ್ರಿಟಿಕಲ್ ಆಗಿತ್ತು. ಲಂಗ್ಸಲ್ಲಿ ತುಂಬಿಕೊಂಡಿರೋ ನೀರು ಇದು ಕ್ಲಿಯರೇ ಆಗ್ತಾ ಇರಲಿಲ್ಲ, ಫುಲ್ಲು ಬ್ಲಾಕ್ ಆಗಿಬಿಟ್ಟಿತ್ತು ಲಂಗ್ಸು. ಸೊ ಅದಾದಮೇಲೆ ಡಾಕ್ಟ್ರುಗಳು ಮತ್ತು ICUನಲ್ಲಿರೋ ಡಾಕ್ಟ್ರುಗಳು ಹೇಳ್ತಾ ಇದ್ದಾರೆ ಹೋಪ್ ಇಟ್ಕೊಂಬೇಡಿ ಅಂತ ಅಂದ್ಬಿಟ್ಟು. ಮತ್ತು ಯಾವಾಗ 10 ಡೇಸ್ ICUನಲ್ಲೇ ಆಯಿತು, ಮತ್ತು ಬಿಲ್ಲು ಕೂಡ 6 ಲ್ಯಾಕ್ ರೀಚ್ ಆಯಿತು. ಡಾಕ್ಟ್ರುಗಳು ಏನು ಮಾಡ್ತಿದ್ದಾರೆ, ಇವಾಗ ಇಷ್ಟಾಗ್ತಿದೆ ಬಿಲ್ಲು, ಬಿಲ್ ಪೇ ಮಾಡಿ, ನಾನು half of the amount pay ಮಾಡಿರ್ತೀವಿ, ಅವಾಗವಾಗ ನೋಡ್ಕೊಂಡು ಹಾಸ್ಪಿಟಲ್ಗಳಲ್ಲೂ ಪೇ ಮಾಡಿಸ್ಕೊತಾ ಇರ್ತಾರೆ. ಈ ಥರ ಇದೆ, ಹಿಂಗೆ ಬಿಲ್ ಪೇ ಮಾಡಿ, ಮತ್ತು ಇಲ್ಲಾಂದರೆ ಏನಾದರೂ ಇದು ಮಾಡ್ತೀರಾ ಅನ್ನೋ ಒಂದು ಇದರಲ್ಲಿ ಇದು ಮಾಡಿದ್ರು. ಬಟ್ ಕೆಲವೊಂದು ಇದರಲ್ಲಿ ಡಾಕ್ಟರ್ಸ್ಗಳನ್ನು ಕೂಡ ಒಳ್ಳೆಯವರು ಇರ್ತಾರೆ. ICUನಲ್ಲಿರುವಂತಹ ಡಾಕ್ಟ್ರುಗಳು ಪಾಪ ನಾವು ಪಡುವಂತಹ ಕಷ್ಟಗಳನ್ನ ನೋಡೋದಕ್ಕೆ ಆಗ್ದಿರ ನನ್ನನ್ನು ಪರ್ಸ್ನಲಿ ಕರೆದು, ಮ್ಯಾಮ್ ನೀವು ಯಾಕೆ ಸೆಕೆಂಡ್ ಒಪಿನಿಯನ್ ತೊಗೊಬಾರ್ದು, ಯಾಕಂತಂದರೆ ನೀವು ಕೂಡ ತುಂಬ ಕಷ್ಟಪಡ್ತಾ ಇದ್ದೀರಾ, ನಾನು ನೋಡ್ತಾ ಇದ್ದೀನಿ, ಆಲ್ರೆಡಿ ಬಿಲ್ ಕೂಡ 6 ಲ್ಯಾಕ್ ರೀಚ್ ಆಗಿದೆ, ನೀವು ಯಾಕೆ ಸೆಕೆಂಡ್ ಒಪಿನಿಯನ್ನು ಬೇರೆ ಹಾಸ್ಪಿಟಲ್ಗೆ ಹೋಗಿ ನೀವು ತೊಗೊಬಾರ್ದು, ಯಾಕಂತಂದರೆ ಇಲ್ಲಿ ಡಾಕ್ಟರ್ಸ್ಗಳನ್ನ ನೋಡ್ತಾ ಇದ್ದರೆ ಏನು ಉಳಿಸೋ ಅಂಥ ಸಂಭವ ಏನೂ ಕಾಣ್ತಾ ಇಲ್ಲ, ನೀವು ಯಾಕೆ ಸೆಕೆಂಡ್ ಒಪಿನಿಯನ್ ತೊಗೊಬಾರ್ದು ಅಂತ ಹೇಳಿದ್ರು. ಅದೇ ರೀತಿಯೇ ಪಾಪ ಅವರು ಒಂದು ಹಾಸ್ಪಿಟಲ್ ರಿಪೋರ್ಟು, ಒಬ್ಬ ಪೇಷಂಟ್ ಹಾಸ್ಪಿಟಲ್ನಲ್ಲೇ ಇರಬೇಕಾದ್ರೆ ಯಾರೂ ಕೂಡ ಹೊರಗೆ ಕೊಡಲ್ಲ. ಅದೇ ರೀತಿ ನನಗೆ ಕದ್ದು ಪಾಪ ಆ ಒಂದು ರಿಪೋರ್ಟ್ಸ್ಗಳನ್ನ ಕೊಟ್ಟು ಕಳಿಸಿದ್ರು ನನಗೆ, ಹೋಗಿ ಮ್ಯಾಮ್ ಬೇರೆ ಕಡೆ ನೀವು ಸೆಕೆಂಡ್ ಒಪಿನಿಯನ್ ತೊಗೊಂಬನ್ನಿ ಅಂತ ಅಂದ್ಬಿಟ್ಟು. ಅದೇ ರೀತಿ ನಾನು ಬೇರೆ ಹಾಸ್ಪಿಟಲ್ಗಳಿಗೆ ಹೋದೆ. ಸೆಕೆಂಡ್ ಒಪಿನಿಯನ್ ತೊಗೊಳಕ್ಕೆ ಅಂತ ಹೋದಾಗ ಇವಾಗ ಎಲ್ಲ ಹಾಸ್ಪಿಟಲ್ಗಳಲ್ಲೂ ಒಂದೇ ಟ್ರೀಟ್ಮೆಂಟು ಒಂದೇ ಇದಿರುತ್ತೆ, ಮತ್ತು ಮೆಡಿಷನ್ಗಳು ಏನು ಕೊಡ್ತಿದ್ದಾರೆ ಅಂತಹ ಬೇರೆ ಆ ಡಾಕ್ಟ್ರನ್ನ ನೋಡಿದಾಗ ಎಲ್ಲ ಮೆಡಿಷನ್ ಕರೆಕ್ಟಾಗೇ ಕೊಡ್ತಾ ಇದ್ದಾರೆ, ಬಟ್ ಏನಾಗ್ತಿದೆ ಅನ್ನೋದು ಗೊತ್ತಾಗ್ತಿರ್ಲಿಲ್ಲ ಅನ್ನೋ ಒಂದು ಇದರಲ್ಲಿತ್ತು. ಸೊ ನಾನೇನು ಮಾಡಿದೆ, ಆಗಿದ್ದಾಗಲಿ ಅಂತ ಅಂದ್ಬಿಟ್ಟು ರಾಯರ ಮೇಲೆ ಭಾರ ಹಾಕ್ಬಿಟ್ಟು, ನಂಗೆ ಅವ್ರನ್ನಂತೂ ಉಳಿಸ್ಕೊಳ್ಳೋಕ್ಕಾಗಲಿಲ್ಲ, ಅಟ್ಲೀಸ್ಟ್ ಇವ್ರನ್ನಾದರೂ ಉಳಿಸ್ಕೊಂಡು ಕೊಡು, ಒಂದಾದಮೇಲೆ ಒಂದು ಪ್ರಾಬ್ಲಮ್ಸ್ ಬರ್ತಿದೆ ಅಂತಂದರೆ ನನ್ನ ಕೈಲಂತೂ ಫೇಸ್ ಮಾಡ್ಲಿಕ್ಕೆ ಆಗಲ್ಲ, ತಡ್ಕೊಳ್ಳೋಕ್ಕೂ ಕೂಡ ಶಕ್ತಿ ಇಲ್ಲ ಅನ್ನೋ ಒಂದು ಇದರಲ್ಲಿ ನಾನು ರಾಯರ ಹತ್ರ ಕೇಳಿಕೊಂಡು ಪ್ರತಿದಿನ ಮೃತಿಕೆ ಕೊಡೋಕ್ಕೆ ಸ್ಟಾರ್ಟ್ ಮಾಡಿದೆ. ಮೃತಿಕೆ ಕೊಡೋಕ್ಕೆ ಸ್ಟಾರ್ಟ್ ಆದಮೇಲೆ ನಾನು ಹಾಸ್ಪಿಟಲ್ ಡಿಸ್ಚಾರ್ಜ್ ಮಾಡ್ಕೊಂಡು ಬಂದುಬಿಟ್ಟೆ ನಾನು ಇದು ಮಾಡಿಕೊಂಡು. ಅದಾದಮೇಲೆ ಬೇರೆ ಹಾಸ್ಪಿಟಲ್ ಏನು ಸೆಕೆಂಡ್ ಒಪಿನಿಯನ್ ತೊಗೊಳಕ್ಕೆ ಹೋಗಿದ್ದೆ, ಆ ಒಂದು ಹಾಸ್ಪಿಟಲ್ಗಳಲ್ಲಿ ಆ ಹಾಸ್ಪಿಟಲ್ಗೆ ಹೋದಾಗ ಅಲ್ಲೂ ಒಂದು 2-3 ಡೇಸ್ ಅಡ್ಮಿಟ್ ಮಾಡಿ ಮತ್ತೆ ಮನೆಗೆ ಕರ್ಕೊಂಡು ಬಂದಾಗ ಆವಾಗಲೂ ಸಹ ಅಷ್ಟೇ ನಾನು ರಾಯರ ಹತ್ರ ಬೇಡ್ಕೊಂಡು ಮೃತಿಕೆ ಕೊಡ್ಲಿಕ್ಕೆ ಸ್ಟಾರ್ಟ್ ಮಾಡಿದೆ. ಪ್ರತಿದಿನವೂ ಕೊಡ್ತಾ ಇದ್ದೆ ನಾನು, ಅವ್ರು ಹುಷಾರಾಗೋವರೆಗೂ ಕೂಡ. ಆ ಒಂದು ಇದರಲ್ಲಿ ಆ ಒಂದು ವ್ಯಕ್ತಿ ಬದುಕೊಂಡ್ರು, ಇವತ್ತು ಕೂಡ ಚೆನ್ನಾಗಿದ್ದಾರೆ, ಆರಾಮಾಗಿದ್ದಾರೆ. ಬಟ್ ಒಂದೇನು ಅಂತಂದರೆ ಒಬ್ರು ಉಳಿಸ್ಕೊಳಕ್ಕಾಗಲಿಲ್ಲ, ಇನ್ನೊಬ್ರು ಉಳಿಸ್ಕೊಂಡೆ ಅನ್ನೋದೊಂದು ಇದಿದೆ ನನಗೆ ಅಷ್ಟೇನೆ. ಅದು ಬಿಟ್ಟರೆ ಬೇರೆ ಏನು ನಿಜವಾಗ್ಲೂ ಮಾತೇ ಬರ್ತಿಲ್ಲ. ಸೊ ಆ ಒಂದು ಇದರಲ್ಲಿ ಮೃತಿಕೆ ಬಗ್ಗೆ ಇವಾಗ ನಾನೂ ಅಷ್ಟೇನೆ ಕೆಲವೊಬ್ಬರಿಗೆ ನಾನು ಮೃತಿಕೆನ ಕೊಟ್ಟಿದ್ದೀನಿ. ನಾನು ನನಗೆ ಪರಿಚಯ ಇರೋರಿಗೆ ಮತ್ತು ಇದರಲ್ಲೆಲ್ಲ ನಾನು ಮೃತಿಕೆ ಕೊಟ್ಟಿದ್ದೀನಿ. ಆ ಥರ ಯಾರಿಗಾದ್ರೂ ಈ ಥರ ಇತ್ತು ಅಂತಂದಾಗ ಕೆಲವೊಬ್ರಿಗೆ ಒಳ್ಳೇದಾಗಿದೆ, ಕೆಲವೊಬ್ಬರು ಈ ಥರ ಆದಾಗ ಬದುಕೊಂಡಿರೋದು ಇದೆ. ಬಟ್ ಕೆಲವೊಬ್ಬರಿಗೆ ಕೊಟ್ಟಂತಹ ಸಂದರ್ಭದಲ್ಲಿ ಕೊಟ್ಟರೂ ಕೂಡ ಉಳಿಸ್ಕೊಳಕ್ಕೆ ಆಗದೆ ಇರುವಂತಹ ಸಂದರ್ಭನೂ ಇದೆ. ಹೀಗೇನೆ ಕೆಲವೊಬ್ರು ಕೊಟ್ಟಿರೋರು ಒಳ್ಳೇದಾಗಿದೆ ಅಂತ ಅಂದ್ಬಿಟ್ಟು ಖಂಡಿತವಾಗ್ಲೂ ನನಗೆ ಕಾಲ್ ಮಾಡಿ ಹೇಳಿದ್ದಾರೆ. ಇನ್ನು ಕೆಲವೊಬ್ರಿಗೆ ಯಾರೋ ಪಾಪ ಕೊಟ್ಟವರಿಗೆ ಏನು ಒಳ್ಳೇದಾಗಿಲ್ಲ ನಮಗೆ ಅಂತ ಹೇಳಿರೋದು ಇದೆ. ಬಟ್ ಇದೆಲ್ಲದಕ್ಕೂ ಮೀರಿದ್ದು ಏನಿದೆ ಅಂತಂದರೆ ಭಗವಂತ ನಮ್ಮನ್ನು ಯಾವುದ್ರಲ್ಲಿ ಬರಬೇಕು ಅಂತ ಬರೆದು ಕಳಿಸಿರ್ತಾನೋ ಅದ್ರಲ್ಲಿ ನಾವು ಹೋಗಲೇಬೇಕಿರುತ್ತೆ. ನಮ್ಮ ಒಂದು ಆಯಸ್ ಗಟ್ಟಿ ಇದ್ದು ಏನಾದರೂ ಬದುಕೊಂತೀವಿ ಅಂತಂದರೆ ಅದು ಒಂದು ಇದಿರುತ್ತೆ. ಬಟ್ ದೈವ ಬಲದ ಜೊತೆ ನಮ್ಮ ಒಂದು ಆಯಸ್ಸು ಕೂಡ ಗಟ್ಟಿ ಇತ್ತು ಅಂತಂದರೆ, ನಮ್ಮ ಒಂದು ಟೈಮ್ ಕೂಡ ಸರಿ ಇತ್ತು ಅಂತಂದರೆ ಎಲ್ಲ ಒಂದು ಪೂಜೆನೂ ಫಲಿಸುತ್ತೆ. ಎಲ್ಲ ಒಂದು ನಾವೇನೇ ವ್ರತ ಮಾಡಿರ್ಬೋದು, ಏನೇ ಒಂದು ಪೂಜೆ ಮಾಡಿರ್ಬೋದು, ಅವೆಲ್ಲನೂ ಕೂಡ ಕೈಗೂಡುತ್ತೆ. ಬಟ್ ನಮ್ಮ ಒಂದು ಕರ್ಮದ ಫಲ ಏನು ತೀರಿಲ್ಲ ಅಂತಂದರೆ, ನಮ್ಮ ಒಂದು ಆಯಸ್ ಗಟ್ಟಿ ಇಲ್ಲ ಅಂತಂತಂದರೆ ಯಾವ ದೇವರು ಕೂಡ ಏನೂ ಮಾಡಲಿಕ್ಕಾಗಲ್ಲ. ಹುಟ್ಟಿಸಿದಂತಹ ದೇವರು ನೀನು ಇದ್ರ ಈಗ ಹೀಗೆ ಹೋಗ್ತಾ ಇದೆಯಾ, ಮತ್ತೆ ನೀನು ಹಿಂತಿರುಗಿ ನೀನು ಇದೇ ದಾರಿಲೇ ನೀನು ಬರಬೇಕು ಅಂತ ಅಂದ್ಬಿಟ್ಟು ಬರ್ದು ಕಳಿಸಿರ್ತಾರೆ. ಅದಂತೂ ಸತ್ಯ ಇರುತ್ತೆ. ಯಾವ ಟೈಮಲ್ಲಿ ನಾವು ಹುಟ್ಟಿದಂತಹ ಸಂದರ್ಭದಲ್ಲೇ ಬರ್ದು ಕಳಿಸಿರ್ತಾರೆ, ನೀನು ಇವತ್ತು ಹೋಗ್ತಿದ್ಯಾ ಅಂತಂದರೆ ಇದೇ ಟೈಮ್ಗೆ, ಇಷ್ಟೇ ಟೈಮ್ಗೆ, ಇಷ್ಟೇ ಹೊತ್ತಿಗೆ ನೀನು ಮತ್ತೆ ರಿಟರ್ನ್ ಅಲ್ಲಿಂದ ನೀನು ಬರಬೇಕು ಅಂತ ಅಂದ್ಬಿಟ್ಟು. ಆ ಥರ ಇರಬೇಕಾದ್ರೆ ಕೆಲವೊಂದು ಸಂದರ್ಭಗಳಲ್ಲಿ ನಾವು ಏನು ಮಾಡಲಿಕ್ಕಾಗಲ್ಲ ಅಂತ ನಾನು ಅನ್ಕೊತೀನಿ. ಬಟ್ ಈ ಮೃತಿಕೆಯಿಂದ ನಿಜವಾಗ್ಲೂ ನಾನು ನೋಡಿರೋ ಇದರಲ್ಲಿ ಕೆಲವೊಂದು ಪವಾಡಗಳಾಗಿದೆ. ಹಾಗೆಯೇ ಈ ಮೃತಿಕೆನ ಹೇಗೆ ಸೇವಿಸ್ಬೇಕು ಅಂತ ಅನ್ನೋದು ಕೆಲವೊಬ್ಬರಿಗೆ ಇನ್ನೂ ಕೂಡ ಡೌಟ್ ಇದೆ. ಕೆಲವೊಬ್ಬರು ಏನು ಮಾಡ್ತಾರೆ ಅಂತಂದರೆ ನಾನ್ ವೆಜ್ ತಿಂದಂತಹ ಸಂದರ್ಭದಲ್ಲಿ ತೊಗೊಂಬಿಡೋದು, ಮತ್ತು ನಾನ್ ವೆಜ್ ತಿಂದ್ಬಿಟ್ಟು ಅದನ್ನು ಮುಟ್ಟೋದು, ಆ ಥರ ಎಲ್ಲ ಮಾಡೋದು ಮಾಡಬಾರ್ದು. ಆ್ಯಕ್ಚುಲಾಗಿ ಹೇಳಬೇಕು ಅಂತಂದರೆ ಇವತ್ತು ನೀವು ಮೃತಿಕೆ ಸೇವನೆ ಮಾಡ್ತೀರಾ ಅಂತಂದರೆ ಹಿಂದೆನೂ ಕೂಡ ನಾನ್ ವೆಜ್ ತಿಂದಿರಬಾರ್ದು, ಹಿಂದಿನ ದಿನನೂ ಕೂಡ ನಾನ್ ವೆಜ್ ತಿಂದಿರಬಾರ್ದು, ಮುಂದಿನ ದಿನನೂ ಕೂಡ ನಾನ್ ವೆಜ್ ತಿಂದಿರಬಾರ್ದು. ಇವತ್ತು ಗುರುವಾರ ತೊಗೊತೀರಾ ಅಂತ ನೀವು ಇಟ್ಕೊಳ್ಳಿ. ಆ್ಯಕ್ಚುಲಾಗಿ ಬುಧವಾರನೂ ಕೂಡ ನಿಮ್ಮ ಹೊಟ್ಟೆ ಶುದ್ಧವಾಗಿರಬೇಕು. ಗುರುವಾರ ತೊಗೊಂಡು ಶುಕ್ರವಾರನೂ ಕೂಡ ನೀವು ಯಾವುದೇ ರೀತಿ ನಾನ್ ವೆಜ್ನ ಸೇವನೆ ಮಾಡಿರಬಾರ್ದು. ಹಾಗೆಯೇ ನಿಮಗೆ ಆರೋಗ್ಯ ಸಮಸ್ಯೆ ಅಂತ ಅಲ್ಲದೇನೆ ಪ್ರತಿದಿನ ಕೂಡ ಯಾರು ಬೇಕಿದ್ರೂ ಕೂಡ ಮೃತಿಕೆ ಸೇವನೆ ಮಾಡ್ಬೋದು. ಬೆಳಗ್ಗೆ ಎದ್ದು ನೀವೇನು ಸ್ನಾನ ಮಾಡ್ತೀರಾ, ಸ್ನಾನ ಮಾಡಿ ಬಂದ ತಕ್ಷಣ ದೇವ್ರಿಗೆ ಕೈ ಮುಗಿದಾಗ ಒಂದು ಚಿಟಿಕೆ ಮೃತಿಕೆನ ಎತ್ಕೊಂಡು ಬಾಯಿಗೆ ಹಾಕೊಬೋದು. ಇಲ್ಲ ಅಂತಂದರೆ ಒಂದು ಲೋಟ ನೀರಿಗೆ ಒಂದು ಚಿಟಿಕೆ ಮೃತಿಕೆನ ಹಾಕ್ಕೊಂಡು ನೀವು ಸೇವನೆ ಮಾಡ್ಬೋದು. ಈ ಥರ ಸೇವನೆ ಮಾಡ್ಬೋದು. ಹಾಗೆಯೇ ಕೆಲವೊಂದು ಡೌಟ್ಗಳು ಇದ್ದಾಗ ನಾವು ಕೂಡ ಮಂತ್ರಾಲಯ ಮಠದಲ್ಲಿ ಮೃತಿಕೆ ಏನು ಕೊಡ್ತಾರೆ ಅವರ ಬಾಯಿಂದನೇ ಒಂದು ಕೇಳಿದ್ವಿ ಹೇಗೆ ಏನು ಅಂತಂದ್ಬಿಟ್ಟು. ಅವರು ಕೂಡ ಹೇಳಿದ್ದಾರೆ, ಅದನ್ನು ಕೂಡ ವಿಡಿಯೋ ಇದೆ. ಆ ವಿಡಿಯೋನ ನಾನು ಇವಾಗ ಹಾಕ್ತೀನಿ, ನೀವು ನೋಡ್ಕೊಂಬನ್ನಿ.
ಅಮ್ಮ, ಇದು ಮೂಲ ಅರ್ಚಕರ ಮನೆಯಿಂದ ತಗೊಂಡೋಗ್ತೀರಿ.
ಹೌದು.
ಅಂದರೆ ಇದನ್ನು ಮನೇಲೇ ಇಟ್ಟು ನಾವು ಪೂಜೆ ಮಾಡ್ಬೋದು. ಮತ್ತು ನಾವು ಏನಾದರೂ ಆರೋಗ್ಯ ಸಮಸ್ಯೆ ಮತ್ತು ಇನ್ನೊಂದು ಮತ್ತೊಂದು ಇದ್ದರೆ ಅದು ನಾವು ಯೂಸ್ ಮಾಡ್ಬೋದು.
ಹ್ಞೂ.
ಅಂದರೆ ಕೆಲವ್ರು ಬಂದು ಇನ್ಸ್ಟಾಗ್ರಾಮಲ್ಲಿ ಅಪಪ್ರಚಾರ ಏನಂದರೆ ಅದು ಮನೇಲಿ ಇಟ್ಕೋಬಾರ್ದು, ಹರಿಯೋ ನೀರಲ್ಲಿ ಬಿಡಬೇಕು, ಇಲ್ಲಾಂದರೆ ತುಳಸಿ ಕಟ್ಟೆಗೆ ಹಾಕ್ಬಿಡ್ಬೇಕಂತ ಹೇಳ್ತಾ ಇದ್ದಾರೆ.
ಇಲ್ಲ. ಇಲ್ಲ.
ಅದಕ್ಕೆ ನಿಮ್ಮ ಬಾಯಿಂದನೇ ಒಂದು.
ಇಲ್ಲ ನೋಡಿ, ಇದು ರಾಯರ ಮೂಲ ಮೃತ್ತಿಕೆ ನಾವು ಕೊಡ್ತೀವಲ್ಲ, ಇದು ಮೂಲ ಅರ್ಚಕರ ಮನೆಯೇ. ಅದನ್ನು ನೀವು ಮನೆಗೆ ತೊಗೊಂಡೋಗಿ ಒಂದು ಡಬ್ಬೆಲ್ಲ ಹಾಕಿ ದೇವ್ರ ಮನೇಲಿ ಇಟ್ಕೊಳ್ಳಿ. ಪ್ರತಿ ದಿವಸ ಸ್ನಾನ ಮಾಡಿದಾಗ ಸ್ವಲ್ಪ ಮೃತ್ತಿಕಾ ನೀರು ಕಲಸಿ ಕುಡೀರಿ, ಇಲ್ಲ ಡೈರೆಕ್ಟಾಗಿ ಪುಡಿನ ಬಾಯಿಗೆ ಹಾಕ್ಕೊಳ್ಳಿ. ಮನೇಲಿ ಎಷ್ಟು ಜನ ಇದ್ದೀರೋ ಎಲ್ಲರೂ ತೊಗೊಳ್ಳಿ, ದಿನ ತೊಗೊಳ್ಳಿ, ಎಲ್ಲದಕ್ಕೂ ಒಳ್ಳೆಯದು. ರಾಯರ ಅನುಗ್ರಹ ಮಾಡ್ತಾ ನಂಬಿಕೆ ಮೊದಲಿಂದನೂ ಇದೆ. ನಿಮ್ಗೆ ಬೇಕಾದವರಿಗೂ ಕೊಡಿ. ತೊಂದರೆ ಇರೋರೇ ತೊಗೋಬೇಕು ಅಂತಿಲ್ಲ, ನಾರ್ಮಲ್ ಆಗಿರೋರು ತೊಗೊಳ್ಳಿ. ಬರೀ ಆರೋಗ್ಯಕ್ಕಷ್ಟೇ ಅಲ್ಲ, ಎಲ್ಲ ಸಮಸ್ಯೆಗೂ ಪರಿಹಾರ ಕೊಡುತ್ತೆ. ಮೃತ್ತಿಕಾ ಮನೆಯಲ್ಲಿ ಇತ್ತಂದರೆ ಗುರುಗಳ ಸನ್ನಿಧಾನ ಇದ್ದಾಗೆ ಮನೆಯಲ್ಲಿ ಅವಶ್ಯವಾಗಿ ಇಟ್ಕೋಬಹುದು. ಅದು ರಾಯರ ಸನ್ನಿಧಾನ ಇದ್ದಾಗೆ ಮನೇಲಿದ್ದರೆ.
Thank you ಅಮ್ಮ.
ನೋಡಿದ್ರಿ ಅಲ್ವಾ, ಅವರು ಮೃತಿಕೆ ಏನು ಕೊಡ್ತಾರೆ ಮಂತ್ರಾಲಯದಲ್ಲಿ, ಅವರಿಂದನೇ ಯಾರೇ ಹೋದ್ರೂ ಕೂಡ ಅಷ್ಟೇನೆ ಅವ್ರ ಮನೆಯಲ್ಲೇ ಮೃತಿಕೆನ ನಾವು ತೊಗೊಂಬರೋದು. ಅವ್ರ ಬಾಯಿಂದನೇ ಕೇಳಿದ್ರೆ ಹೇಗೆ ಸೇವನೆ ಮಾಡಬೇಕು, ಅದನ್ನು ಹೇಗೆ ಉಪಯೋಗ ಮಾಡಬೇಕು ಅಂತ ಅಂದ್ಬಿಟ್ಟು. ಹಾಗೆಯೇ ಇನ್ನೊಂದು ವಿಷಯ ಹೇಳ್ತೀನಿ ನಾನು. ರಾಯರು ಹೂ ಪ್ರಸಾದದ ಬಗ್ಗೆ ಕೆಲವೊಬ್ಬರು ಹೇಗೆ ಏನು ಅನ್ನೋದು ನಿಜವಾಗ್ಲೂ ನನಗೆ ಗೊತ್ತಿಲ್ಲ. ರಾಯರು ಕೆಲವೊಂದು ಸಲ ಅನುಗ್ರಹ ಮಾಡ್ತಾರೆ ಅಂತಂದರೆ ಎಂಥ ಗಟ್ಟಿಯಾಗಿ ಕೂಡ್ಸಿರೋ ಹೂವನ್ನು ಕೂಡ ಕೊಟ್ಬಿಡ್ತಾರೆ ನಾವು ಬೇಡ್ಕೊಂಡಾಗ. ಬಟ್ ಇವಾಗ ನೀವು ಅಬ್ಸರ್ವ್ ಮಾಡ್ಬೋದು, ನಾನು ಅಲ್ಲಿಟ್ಟಿರುವಂತಹ ದಾಸವಾಳ ಕೆಳಗೆ ಬಿತ್ತು, ಬಟ್ ತುಳಸಿ ಹೂವು ಕೂಡ ಬೀಳುವಂತಹ ಸಿಚುವೇಶನ್ ಇದೆ. ತುದಿನಲ್ಲಿ ನಿಂತಿದೆ, ಅಲ್ಲಿ ಏನನ್ನು ಕೂಡ ಏನು ಹೇಳ್ತಾರೆ ಇಟ್ಕೊಳ್ಳೋಕೆ ಏನು ಕೂಡ ಅಲ್ಲಿ ಏನೂ ಇಲ್ಲ. ಅಂದರೆ ಅದಕ್ಕೆ ಸಪೋರ್ಟಿಗೆ ಅದನ್ನ ನಿಲ್ಲೋ ಅಂತ ಕೂಡ ಏನು ಸಪೋರ್ಟ್ ಇಲ್ಲ. ಬಟ್ ಆ ತುಳಸಿ ಬೀಳ್ತಾ ಇಲ್ಲ. ನೀವು ಇದರಲ್ಲೇ ನೀವು ತಿಳ್ಕೊಬೋದು, ರಾಯರು ಹೂ ಪ್ರಸಾದ ಅಂತ ಅನ್ನೋದು ಸುಮ್ಮನೆ ಹಿಂಗೆ ಮೇಲೆ ಇಟ್ಟಿರ್ತಾರೆ, ಬಿದ್ದುಬಿಡುತ್ತೆ, ಆ ಥರ ಈ ಥರ ಅಂತ ಮಾಡೋರು ಇರ್ಬೋದು, ಇಲ್ಲ ಅಂತ ಹೇಳಲ್ಲ ನಾನು. ಬಟ್ ಇವಾಗ ನನ್ನ ವಿಡಿಯೋ ಕಂಟಿನ್ಯೂಸ್ ಆಗಿತ್ತು, ಆ ಒಂದು ಸಂದರ್ಭದಲ್ಲೇ ರಾಯರು ಅದು ಹೂ ಪ್ರಸಾದ ಕೊಟ್ಟಿದ್ದು ನನಗೆ. ಆ ಥರ ಒಂದು ಸಂದರ್ಭದಲ್ಲಿ ಯಾರು ಕೂಡ ಕೆಲವೊಬ್ಬರು ಮಾಡ್ತಾರೆ ಅದೊಂದು ಟ್ರಿಕ್ಕು, ಅದನ್ನೆಲ್ಲ ಇದು ಮಾಡಿಕೊಂಡು, ಬಟ್ ವಿಡಿಯೋಗೋಸ್ಕರ, ಲೈಕ್ಸ್ ಮತ್ತು ವ್ಯೂಸ್ಗೋಸ್ಕರ. ಬಟ್ ಇವತ್ತು ನಿಜವಾಗ್ಲೂ ಅದು ನನಗೇನು ಇದು ಮಾಡ್ಕೊತಿದ್ರೆ ಕೆಲವೊಂದು ಬೀಳುವಂತಹ ಒಂದು ಹೂವು ಇರುತ್ತೆ, ಬಟ್ ಅದು ಬೀಳಲ್ಲ. ಅದು ನೀವು ನಾಳೆ ಅಲ್ಲ ನಾಳಿದ್ದು ನೋಡೋವರೆಗೂ ಅದು ಬಿದ್ದಿರಲ್ಲ ಗೊತ್ತಾ, ಆ ಥರ ಇದಿರುತ್ತೆ. ಇವಾಗಲೂ ಅಷ್ಟೇ ಆ ತುಳಸಿ ಹಾಗೇ ಇದೆ. ಅದೊಂಥರ ರಾಯರದು ಇದು ಅಂತ ಅನ್ಕೊತೀನಿ. ಹೋಪ್ ನೋಡೋಣ, ಎಲ್ಲ ಒಳ್ಳೇದಾಗತ್ತೆ ಅಂತ ಅನ್ಕೊತೀನಿ. ಏನೋ ಗೊತ್ತಿಲ್ಲ, ರಾಯರು ಮೃತಿಕ ಪ್ರಸಾದದ ಬಗ್ಗೆ ವಿಡಿಯೋ ಮಾಡ್ತಿರ್ಬೇಕಾದ್ರೆ ಹೂ ಪ್ರಸಾದ ಕೊಟ್ಟಿದ್ದಾರೆ, ಎಲ್ಲ ಒಳ್ಳೇದಾಗುತ್ತೆ ಅಂತ ಒಂದು ನಂಬಿಕೆನಲ್ಲಿ ನಾನಿದ್ದೀನಿ. ಮತ್ತೆ ನಾವು ಅನುಭವಿಸಿದಂತಹ ಕಷ್ಟಗಳು ಯಾರೂ ಅನುಭವಿಸೋದು ಬೇಡ ಅಂತ ನಾನು ರಾಯ ಹತ್ರ ಬೇಡ್ಕೊತೀನಿ. ಯಾಕಂತಂದರೆ ಆ ಒಂದು ನೋವುಗಳಿರ್ತಾವೆ ಗೊತ್ತಾ, ಅನುಭವಿಸಿದವ್ರಿಗೆ ಗೊತ್ತು ಯಾವ ಥರ ಅನುಭವಿಸಿರ್ತೀವಿ ಅಂತ ಅಂದ್ಬಿಟ್ಟು. ರಾಯರು ನಿಜವಾಗ್ಲೂ ಅವತ್ತಿನ ಇದರಲ್ಲಿ ಇವತ್ತಿಗೂ ಅನಿಸುತ್ತೆ ನನಗೆ, ಈ ಒಂದು ಮೃತಿಕ ಪ್ರಸಾದ ಸಿಕ್ಕಿದ್ರೆ ನಾನು ಉಳಿಸ್ಕೊಬೋದಿತ್ತೇನೋ ಅನ್ನೋ ಒಂದು ಇದರಲ್ಲಿ. ಬಟ್ ಇಲ್ಲ, ಆ ಟೈಮ್ಗೆ ಅವ್ರು ಹೋಗಬೇಕಿತ್ತು ಅನ್ನೋದೊಂದು ಇದಿರುತ್ತೆ, ಏನು ಮಾಡಲಿಕ್ಕಾಗಲ್ಲ, ಇಷ್ಟೇ. ಹಾಗೆ ಯಾರಿಗಾದರೂ ಮೃತಿಕಾ ಪ್ರಸಾದ ಬೇಕಿತ್ತು ಅಂತಂದರೆ ಖಂಡಿತವಾಗ್ಲೂ ಮಂತ್ರಾಲಯದಲ್ಲಿ ಸಿಗುತ್ತೆ. ವೆಂಕಟೇಶ್ವರ ದೇವಸ್ಥಾನದ ಎದುರುಗಡೆ ಇರುವಂತಹ ಮನೆಯಲ್ಲಿ ಮೃತಿಕಾ ಪ್ರಸಾದ ಕೊಡ್ತಾ ಇರ್ತಾರೆ. ತೊಗೊಂಬಂದು ಖಂಡಿತವಾಗ್ಲೂ ಹೇಳ್ತೀನಿ ಕೇಳಿ, ಒಳ್ಳೆ ರೀತಿಯಲ್ಲಿ ಬಳಸ್ಕೊಳ್ಳಿ. ಎಲ್ಲಂದ್ರಲ್ಲಿ ಹಾಕೋದು, ಹೇಗಂದ್ರೆ ಹಾಗೆ ಬಿಸಾಕೋದು, ಆ ರೀತಿ ಎಲ್ಲ ಮಾಡೋದಕ್ಕೆ ಹೋಗಬೇಡಿ. ನೀವು ಇದಕ್ಕೆ ಎಷ್ಟು ಮರ್ಯಾದೆ ಸಲ್ಲಿಸ್ತೀರೋ ಅಷ್ಟು ಕೂಡ ನಿಮಗೆ ಒಳ್ಳೇದಾಗ್ತಾ ಹೋಗುತ್ತೆ. ಯಾಕಂತಂದರೆ ನಾನು ಫಸ್ಟ್ ಟೈಮ್ ನನಗೆ ಬಂದಿದ್ದು ಮೃತಿಕೆನೇ. ಮೃತಿಕೆ ಬಂದಾದಮೇಲೆ ನಾನು ನನ್ನ ಜೀವನದಲ್ಲಿ ಒಂದು ಏಳಿಗೆ ಅನ್ನೋದು ಕಂಡೆ.
ಅಂತ ನಾನು ಅಂದ್ಕೊತೀನಿ. ಅವತ್ತು ಈ ಮೃತಿಕೆ ಬರ್ಲಿಕ್ಕೆ ಮುಂಚೆ ಏನೂ ಇಲ್ಲದೆ ಇದ್ದೆ ಅಂತ ಹೇಳ್ಬೋದು. ನಾನು ಮೃತಿಕೆ ಬಂದಾದಮೇಲೆ, ನಾನು ರಾಯರನ್ನ ಪೂಜೆ ಮಾಡ್ಲಿಕ್ಕೆ ಸ್ಟಾರ್ಟ್ ಮಾಡಿದ್ಮೇಲೆ ಕೆಲವೊಂದು ಜೀವನದಲ್ಲಿ ಏಳಿಗೆಗಳನ್ನೂ ಕೂಡ ಕಂಡಿದ್ದೀನಿ. ಹಾಗೇನೇ ಕೂಡ ಯಾವುದೇ ರೀತಿ ದುರುಪಯೋಗ ಪಡಿಸ್ಕೊಬೇಡಿ, ಹಾಗೆಯೇ ನಂಬಿಕೆನೂ ಕೂಡ ಕಳ್ಕೊಬೇಡಿ. ನಾವು ಮೃತಿಕೆ ತೊಗೊಂಡ್ವಿ, ನಾನು ಈಗಾಗಲೇ ಒಬ್ರಿಗೆ ಮೃತಿಕೆ ಕೊಟ್ಟಿದ್ದೆ, ಅವ್ರು ನನಗೆ ಕಾಲ್ ಮಾಡಿ ಹೇಳಿದ್ರು, ನಿಮ್ಮ ಹತ್ರ ಮೃತಿಕೆ ತೊಗೊಂಡೆ, ನಮಗೇನು ಉಪಯೋಗನೇ ಆಗಿಲ್ಲ ಅಂತ ಅಂದ್ಬಿಟ್ಟು. ಬಟ್ ತೊಗೊಂಡವ್ರಿಗೆ ಒಳ್ಳೇದಾಗಿದೆ, ಕೆಲವೊಬ್ಬರಿಗೆ ಆಗಿದೆ, ಕೆಲವೊಬ್ರಿಗೆ ಆಗಿಲ್ಲ. ಅದು ನಮ್ಮ ಕರ್ಮದ ಫಲ ಏನಿರುತ್ತೋ ಅದ್ರ ಮೇಲೆ ನಮ್ಮ ಒಂದು ಏನು ಹೇಳ್ತಾರೆ ಫಲ ಅನ್ನೋದು ನಿಂತಿರುತ್ತೆ ಅಷ್ಟೇನೆ, ಅದು ಬಿಟ್ಟು ಬೇರೇನಿಲ್ಲ. ಬಟ್ ರಾಯರ ಮೇಲೆ ನಂಬಿಕೆ ಕಳ್ಕೊಳ್ಳಿಕ್ಕೆ ಹೋಗಬೇಡಿ, ಯಾವುದಾದ್ರೂ ಒಂದು ರೀತಿಲಿ ಅವ್ರ ಕೈ ಹಿಡ್ದೇ ಹಿಡಿತಾರೆ ಅಂತ ಹೇಳ್ತಾ ಇವತ್ತಿನ ವೀಡಿಯೋನ ನಾನು ಮುಗಿಸ್ತಾ ಇದ್ದೀನಿ. ಹಾಗೆ ಈ ವಿಡಿಯೋ ಏನಾದರೂ ನಿಮ್ಗೆ ಇಷ್ಟ ಆಗಿತ್ತು ಅಂತಂದರೆ ದಯವಿಟ್ಟು ಲೈಕ್ ಮಾಡಿ, ಶೇರ್ ಮಾಡಿ, ಸಬ್ಸ್ಕ್ರೈಬ್ ಆಗಿ ನನ್ನ ಚಾನಲ್ಗೆ. ಹಾಗೆ ನಿಮ್ಮ ಅನಿಸಿಕೆ ಅಭಿಪ್ರಾಯಗಳನ್ನ ದಯವಿಟ್ಟು ಕಮೆಂಟ್ ಮೂಲಕ ತಿಳಿಸ್ಕೊಡಿ. ರಾಯರಿದ್ದಾರೆ, ರಾಯರು ಎಲ್ರಿಗೂ ಒಳ್ಳೇದು ಮಾಡಲಿ. ಧನ್ಯವಾದಗಳು.